ಪ್ರತಿಯೊಂದು ಸಮಸ್ಯೆನೂ ಬಗೆಹರಿಸೋ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಸರ್ ಅಣ್ಣವರು.
ಇಷ್ಟೆಲ್ಲ ಮಾಡ್ತಿದ್ರು ಕ್ಷೇತ್ರದಲ್ಲಿ ಟೀಕೆಗಳು ಇರ್ತಾವಲ್ಲ, ಏನ್ ಹೇಳ್ತೀರಿ?
ಸರ್, ಅದು ಜನ ಅಂದರೆ ರಾಜಕಾರಣಿ ಅಂದರೆ ಸಹಜ ಸರ್. ಅದು ಒಬ್ಬರು ಬೆಳೆಯೋದು ಒಬ್ರಿಗೆ ಸಹಿಸೋಕ್ಕಾಗಲ್ಲ, ಅದು ಕಾಮನ್ ಅಂತಾರೆ ಸರ್ ಎಲ್ಲರೂ.
ಓಕೆ.
ತಾತ ದೇವಸ್ಥಾನದಲ್ಲಿ ಪೂಜೆ ಕಾರ್ಯಕ್ರಮ ಮುಗಿಸಿ ನಲವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ಕಾರ್ಯಕ್ರಮಗಳು ಕೈವಾರ ತಾತ ದೇವಸ್ಥಾನ ಮತ್ತು ಎಲ್ಲ ಸಾವಿರದ ಒಂದು ತೆಂಗಿನಕಾಯಿ ಹೊಡೆಯೋ ಮೂಲಕ ಎಲ್ಲ ಕಾರ್ಯಕ್ರಮಗಳು ಇದು ಮಾಡಿ ಅಲ್ಲಿ ಅನ್ನ ಸಂತರ್ಪಣೆ ಎರಡು ಮೂರು ಕಡೆ ಮಾಡ್ತಾ ಇದ್ದೀವಿ chikkaballapura ಟೌನಲ್ಲಿ. ತಾಲೂಕಾದ್ಯಂತ ಎಲ್ಲ ಹಳ್ಳಿಗಳಲ್ಲೂ ಎಲ್ಲ ಆಚರಣೆ ಮಾಡ್ತಾ ಇದ್ದಾರೆ. ಮತ್ತು ಹೋಬಳಿ ಹೆಡ್ ಕ್ವಾರ್ಟರ್ಗಳಲ್ಲೆಲ್ಲ ಅನ್ನ ಸಂತರ್ಪಣೆ ಎಲ್ಲ ಮಾಡ್ತಾ ಇದ್ದಾರೆ ಅಣ್ಣ.
ಸರ್, ಪ್ರದೀಪ್ ಈಶ್ವರ್ ಹುಟ್ಟುಹಬ್ಬದ ಪ್ರಯುಕ್ತ ಇನ್ನು ಅಮ್ಮ ಅಮ್ಮ ಆಂಬುಲೆನ್ಸ್ಗೆ ಇನ್ನೂ ಹೆಚ್ಚಿನ ಒಂದು ಪರಿಷ್ಕರಣೆ ಅಥವಾ ಇನ್ನೂ ಮಾನ್ಯತೆ ಕೊಡುವಂಥದ್ದು ಏನಾದ್ರು ಇದೆಯಾ?
ಹಾಂ ಹಾಂ ಸರ್, ಈಗೆಲ್ಲ ಮಾಡ್ತಾ ಇದ್ವಿ. ಆಲ್ರೆಡಿ ಹತ್ತು ಆಂಬುಲೆನ್ಸ್ ನಡೀತಾ ಇದೆ. ಒಂದು ಹದಿನೈದು ಸಾವಿರ ಹೆಚ್ಚು ಜೀವಗಳು ಉಳಿಸಿರೋ ಅಮ್ಮ ಆಂಬುಲೆನ್ಸ್ಗೆ ಕೃತಜ್ಞತೆಗಳು. ಹಾಗೆ ನಮ್ಮ ಅಣ್ಣ ಅವ್ರಿಗೆ ಪ್ರದೀಪ್ ಈಶ್ವರ ಹುಟ್ಟುಹಬ್ಬದ ಶುಭಾಶಯಗಳು.
ಈಗ ಸಹೋದರನ ಸ್ಥಾನದಲ್ಲಿ ನಿಂತು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂತ ಕೆಲಸ ಆಗ್ತಿದೆ.
ಸರಿ
ಆಗ್ತಿದೆ.
ಒಬ್ಬ ತಮ್ಮನಾಗಿ ಅಣ್ಣನ ಕೆಲಸ ಕಾರ್ಯಗಳು ಏನು ಅನ್ಸುತ್ತೆ ನಿಮ್ಗೆ?
ಹ್ಞೂ ಸರ್, ಎಲ್ಲ ನಮ್ಗೆ ಒಳ್ಳೆ ರೀತಿ ಅನಿಸ್ತಾ ಇದೆ ಸರ್. ಇನ್ನೂ ಒಳ್ಳೆ ಮಟ್ಟಕ್ಕೆ ಜನಕ್ಕೆ ಸೇವೆ ಮಾಡಬೇಕು ಅಣ್ಣವರು. ಮುಂದಿನ ಈ ಸಂಪುಟದಲ್ಲಿ ಸಚಿವ ಸ್ಥಾನ ದೊರಕಲಿ ಅಂತೇಳಿ ನಮ್ಮೆಲ್ಲ ಆಶೆ ಆಕಾಂಕ್ಷೆ ಸರ್.
ಓಕೆ.
ಸರ್, ಇನ್ನು ಈ- ಈ ಒಂದು ಕ್ಷೇತ್ರದ ಸಮಸ್ಯೆಗಳನ್ನ ನಿಮ್ಮ ಸೋದರ ಮತ್ತೆ ಶಾಸಕರಿಗೆ ಯಾವ ರೀತಿ ತಿಳಿಸುವಂತ ನಿಟ್ಟಿನಲ್ಲಿ ಅವ್ರಿಗೆ ಸಹಕಾರ ಕೊಡ್ತೀರಾ?
ಸರ್, ನಾವೇನೇ ಇರಲಿ ಮಾಹಿತಿ ಹೇಳ್ತಾ ಇರ್ತೀವಿ ಡೈಲಿ ಅಪ್ಡೇಟು. ಏನೊಂದು ತೊಂದರೆ ಇದ್ದರೂ ಪ್ರತಿಯೊಬ್ಬರಿಗೂ ಆಸ್ಪತ್ರೆ ಆಗಲಿ, ಏನೋ ನಮಗೆ ಯಾರನ್ನ ಫೋನ್ ಮಾಡಲಿ ಹೋಗಿ ಸ್ಪಂದಿಸ್ತಾ ಇದ್ದೀವಿ ಸರ್. ತಾಲೂಕಿನಾದ್ಯಂತ ಯಾರನ್ನ ಫೋನ್ ಮಾಡಲಿ ತೊಂದರೆ ಅಂತೇಳಿ ನಾವೇ ಖುದ್ದು ಹೋಗಿ ಸ್ಪಂದನೆ ಕೊಟ್ಟು ಹಾಸ್ಪಿಟ್ಲು, ಪೊಲೀಸ್ ಸ್ಟೇಷನ್ ಏನು ತೊಂದರೆ ಇದ್ದರೂ ನಾವೇ ಖುದ್ದು ಪರಿಶೀಲನೆ ಮಾಡ್ತಾ ಇದ್ದೀವಿ ಸರ್.
ಸರ್, ಮುಖ್ಯವಾಗಿ ಪ್ರ
ಈಗ ಶಾಸಕರ ಅಮ್ಮ ಆಂಬುಲೆನ್ಸ್ಗೆ ವಿದ್ಯಾರ್ಥಿಗಳು ಕೂಡ ಒಂದು ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಹಾಂ,
ಆ ಒಂದು ಕಾರ್ಯದ ಬಗ್ಗೆ ಏನ್ ಹೇಳ್ತೀರಿ?
ಹೌದು ಸರ್.
ಯಾವ ರೀತಿ ಅನುಕೂಲ ಆಗ್ತಿದೆ ಜನಗಳಿಗೆ?
ಸರ್, ಜನರಿಗೆ ಬಡವರಿಗೆ ಇಲ್ಲಿಂದ ಬೆಂಗಳೂರು ಹೋಗ್ಬೇಕು ಅಂದರೆ ಹತ್ರ ಹತ್ರ ಆರು ಸಾವಿರ ಏಳು ಸಾವಿರ ಬಾಡಿಗೆ ಕೊಡಬೇಕಾಗ್ತದೆ. ನಮ್ಮ ಅಂಬಾ ಆಂಬುಲೆನ್ಸಲ್ಲಿ ಪೂರ್ತಿ ಉಚಿತವಾಗಿ ನಾವು ಸೇವೆ ಕೊಡ್ತಾ ಇದ್ವಿ. ಯಾರಿಗೆ ಆಗಲಿ ಒಂದು ನೂರು ರೂಪಾಯಿ ಕೊಡಬಾರ್ದು ಅಂತೇಳಿ ನಮ್ಮ ರಿಸ್ಟ್ರಿಕ್ಷನ್ಸ್ ಇದೆ ಸರ್. ಡ್ರೈವರ್ಗೆ ಆಗಲಿ ಡೀಸೆಲ್ಗೆ ಆಗಲಿ ಯಾರಿಗೂ ಸಂಪೂರ್ಣ ಉಚಿತ ಮಾಡ್ತಾ ಇದ್ದೀವಿ ನಾವು. ಇಲ್ಲಿಂದ ಹೋಗ್ಬೇಕು ಅಂದರೆ ಮಿನಿಮಮ್ ಒಂದು ಆರೇಳು ಸಾವಿರ ಕೊಡಬೇಕಾಗ್ತದೆ ಅಮ್ಮ ಆಂಬುಲೆನ್ಸ್ ಬಾ ಬೇರೆ ಇದಕ್ಕೆ ಬಾಡಿಗೆ ಪ್ರೈವೇಟ್ಗೆ. ನಮ್ಮ ಆಂಬುಲೆನ್ಸ್ ಟೋಟಲ್ ಉಚಿತ ಮಾಡ್ತಾ ಇದ್ದೀವಿ ಸರ್ chikkaballapura ಕ್ಷೇತ್ರ ಜನತೆಗೆ.
ಹಾ ಸರ್, ಏನ್ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರದಲ್ಲಿ ಪ್ರದೀಪ್ ಈಶ್ವರ್ ನೋಡಿ ಯುವಕರು ರಾಜಕಾರಣಕ್ಕೆ ಬರುವಂತ ಒಂದು ತುಂಬಾ ಆಸೆ ಪಡ್ತಿದ್ದಾರೆ, ಅದಕ್ಕೆ ಪ್ರೇರಣೆ ಆಯ್ತಾ?
ಹಾಂ ಹಾಂ ಸರ್. ಸರ್, ಪ್ರೇರಣೆ ಆಯಿತು ಸರ್. ಯುವಕರೇ ಮುಂದಿನ ರಾಜಕಾರಣಿಗಳು ಸರ್.
ಸೊ ಅವರ ಒಂದು ಕೆಲಸಗಳು ಯಾವ ರೀತಿ ಯುವಕರ ಮೇಲೆ ಪ್ರಭಾವ ಬೀರ್ತಾ ಇದೆ?
ಸರ್, ಪ್ರಭಾವ ಅಂದರೆ ಒಳ್ಳೆ ಒಳ್ಳೆ ಎಜುಕೇಷನ್ಗೆಲ್ಲ ಸಪೋರ್ಟ್ ಮಾಡ್ತಾವ್ರೆ ಅಣ್ಣವರು. ಬಡ ಮಕ್ಕಳಿಗೆಲ್ಲ ಉಚಿತ ಬಟ್ಟೆ ಕೊಡ್ತಾ ಇದ್ದಾರೆ. ಹೆಣ್ಮಕ್ಳಿಗೆಲ್ಲ ದೀನದಲಿತರಿಗೆಲ್ಲ ಒಳ್ಳೆ ಸಹಾಯ ಆಗ್ತಾ ಇದೆ ಬಡ ಮಕ್ಕಳಿಗೆಲ್ಲ. ಅದರಿಂದ ಒಳ್ಳೆ ಕೃತಜ್ಞತೆ ಹೇಳ್ತಾ ನಮ್ಮ.
ಅವರು ತಮ್ಮ ನಲವತ್ತನೇ ವರ್ಷದ ಹುಟ್ಟುಹಬ್ಬಗಳನ್ನು ಬಹಳ ಸರಳ ರೀತಿಯಲ್ಲಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಅವರಿಗೆ ಮೊದಲಾಗಿ ನಾನು ಶುಭಾಶಯಗಳನ್ನ ಕೋರುತ್ತಾ, ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮುಖಂಡರ ಪರವಾಗಿ ನಾನು ಅವರನ್ನು ಶುಭಾಶಯ ಕೋರ್ತೇನೆ. ಅವ್ರಿಗೆ ಅವ್ರ ಕುಟುಂಬಕ್ಕೆ ದೇವರು ಒಳ್ಳೇದು ಮಾಡಲಿ. ಹಾಗೆ ಅವ್ರ ಮೂಲಕ ನಮ್ಮ chikkaballapura taluk ಕೂಡ ಎಲ್ಲ ಜನತೆಗೆ ಒಳ್ಳೇದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೇನೆ.
ಜನಪ್ರಿಯ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರ ನಲವತ್ತನೇ ವರ್ಷದ ಹುಟ್ಟುಹಬ್ಬವನ್ನು chikkaballapura ನಗರದಾದ್ಯಂತ ಇಡೀ ತಾಲೂಕಿನಲ್ಲಿ ರಕ್ತದಾನ ಶಿಬಿರದಿಂದ ಇಟ್ಕೊಂಡು ಹಾಸ್ಪಿಟ್ಲಲ್ಲಿ ಹಣ್ಣು ಹಂಪಲ ನೀಡುವ ಕಾರ್ಯಕ್ರಮ ಹಾಗೂ ಶ್ರೀ ಮಂಜುನಾಥೇಶ್ವರಿಗೆ ದಿನಸಿ ಸಾಮಗ್ರಿಗಳನ್ನು ಇಲ್ಲಿಂದ ಒಂದು ಲೋಡು
ನೀರ್ನಾಗ ಕೈ ಕಮ್ಮಿ ರೀ.
ದಿನಸಿ ಹಾಗೂ ತರಕಾರಿ.
ಕಳಿಸುವ, ತರಕಾರಿ ಎರಡನ್ನೂ ಒಂದು ಲೋಡು ಕಳಿಸುವ ಮುಖೇನ ಹಾಗೂ ಸಾವಿರದೊಂದು ತೆಂಗಿನಕಾಯಿ ಒಡೆಯುವ ಮುಖಾಂತರ ಅವು ಭಗವಂತ ಅವರಿಗೆ ಐರ ಆರೋಗ್ಯ ಐಶ್ವರ್ಯ ಕೊಟ್ಟು chikkaballapurada ಜನತೆಗೆ ಸದಾಕಾಲ ಅವರ ಸೇವೆ ಇರಲಿ ಅಂತ ಭಾವಿಸ್ತಾ ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೇವೆ.
ಕ್ಷೇತ್ರ ಮುಖ ಕಾಣಿಸುತ್ತೆ.
ಹಾಗೆ ಏನು ನಮ್ಮ ಬಲಮುರಿ ಸರ್ಕಲ್ನಲ್ಲಿ ಅನ್ನದಾನವನ್ನು ಸಹ ಇವತ್ತು ಹಮ್ಮಿಕೊಂಡಿದ್ದೇವೆ. ಇದಾದ ನಂತರ ಅಲ್ಲಿಗೆ ಹೋಗಿ ಅನ್ನದಾನ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಎಲ್ಲ ನಮ್ಮ ತಾಲೂಕಿನಲ್ಲಿರುವಂಥ ಎಲ್ಲ ಕಾರ್ಯಕರ್ತರು ಅಭಿಮಾನಿಗಳಿಂದ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇವೆ.
ಪ್ರದೀಪ್ ಈಶ್ವರ್ ಕಾರ್ಯಕ್ಕೆ ಏನ್ ಹೇಳ್ತೀರಿ ಸರ್? ಈ ಸಂದರ್ಭದಲ್ಲಿ ಅವ್ರ ಕಾರ್ಯಗಳನ್ನ ಸ್ಮರಿಸೋದಾದ್ರೆ ಏ- ಏನ್ ಹೇಳ್ತೀರಿ?
ನಿಜವಾಗ್ಲೂ ಅವರ ಒಂದು ಪರಿಕಲ್ಪನೆ ಹಳ್ಳಿ ಹಳ್ಳಿಯ ಸಮ ಸಮಾನತೆಯ ಸಮಾಜವನ್ನು ಕಟ್ಟಬೇಕೆನ್ನುವ ಸಲುವಾಗಿ ಅವರು ಸುದೀರ್ಘವಾಗಿ ಆ ಒಂದು ದಿಸೆಯಲ್ಲಿ ಓಡಾಟವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವರಿಗೆಲ್ಲರೂ ಸಹ ನಾವು ಸಾ ಒಂದು ಬೆಂಬಲವನ್ನಾಗಿ ನೀಡಿ ಅವರ ಕಾರ್ಯಕ್ಕೆ ಎಲ್ಲ ಮೆಚ್ಚಿ ನಾವು ಇವತ್ತು ಅದ್ಧೂರಿಯಾಗಿ ಮಾಡಬೇಕಾದ, ಅವರಿಗೆ ಅದ್ಧೂರಿ ಇಷ್ಟ ಇಲ್ಲ, ಜನಸೇವೆಯೇ ಅವರಿಗೆ ಪ್ರಾಮುಖ್ಯತೆ. ಹಾಗಾಗಿ ಇವತ್ತು ಏನು ಮಾಡಬೇಕು ಅರ್ಥಪೂರ್ಣವಾಗಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೇವೆ.
ಕೆಲವು ಅಭಿಮಾನಿಗಳು ಅವರು ಸಚಿವರಾಗಬೇಕು ಅಂತ ಕೂಡ ಅಭಿಲಾಷೆಯನ್ನ ವ್ಯಕ್ತಪಡಿಸಿದ್ರೆ ಏನ್ ಹೇಳ್ತೀರಿ?
ಹಾಂ, ಖಂಡಿತ ಎಲ್ರಿಗೂ ಆಸೆ ಇದ್ದೇ ಇರ್ತದೆ. chikkaballapura ಅಭಿವೃದ್ಧಿಯತ್ತ ಕೊಂಡೋಗಬೇಕಾ ಆದರೆ ನಮ್ಮ chikkaballapurದಲ್ಲಿ ಮಾನ್ಯ ಪ್ರದೀಪ್ ಈಶ್ವರ್ ಅವರಿಗೂ ಸಚಿವ ಸ್ಥಾನ ನೀಡಬೇಕು ಎನ್ಬಿಟ್ಟು ಎಲ್ಲರ ಒಂದು ಅಭಿಲಾಷೆ. ಆ ಭಗವಂತ ಮುಂದಿನ ದಿವಸಗಳಲ್ಲಿ ಅವರಿಗೆ ಕಲ್ಪಿಸಲಿ ಅಂದ್ಬಿಟ್ಟು ನಾವೆಲ್ಲ ಅಭಿಮಾನಿಗಳ ಪರವಾಗಿ ನಾವು ಹೈಕಮಾಂಡ್ಗೆ ಕೋರಿಕೆಯನ್ನು ಕೋರ್ಕೊಳ್ತಾ ಇದ್ದೇವೆ.